ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಕನ್ನಡ ಪದ್ಯ ಭಾಗ ನಾಲ್ಕು ಹಲುಬಿದಳ್ ಕಲ್ಮರಂ ಕರಗುವಂತೆ ಈ ಒಂದು ಪದ್ಯಭಾಗದ ವಿವರಣೆ ಸಹಿತ ಪ್ರಶ್ನೆ ಉತ್ತರದ ಭಾಗ ಒಂದಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ನನ್ನ ಒಂದು ವಿಡಿಯೋನಲ್ಲಿ ನಾನು ಸಂದರ್ಭ ಸೂಚಿಸಿ ವಿವರಿಸಿ ಹಾಗೂ ಒಂದು ವಾಕ್ಯದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ವಿವರವಾಗಿ ನಾನು ಪ್ರಶ್ನೆ ಉತ್ತರವನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಹಾಗಾದ್ರೆ ಮೊದಲನೇ ಪ್ರಶ್ನೆ, ಸಂದರ್ಭ ಸೂಚಿಸಿ ವಿವರಿಸಿಯಲ್ಲಿ ಅಹಹ ಎಂದು ಅಡಿಗಡಿಗೆ ತಲೆಗೊಡಹುವಂತು ಇರಲು, ಅಹಹ ಎಂದು ಅಡಿಗಡಿಗೆ ತಲೆಗೊಡಹುವಂತೆ ಇರಲು ಈ ವಾಕ್ಯವನ್ನ ಲಕ್ಷ್ಮೀಶ ಕವಿ ಬರೆದಿರುವ ಜೈಮಿನಿ ಭಾರತ ಎಂಬ ಕಾವ್ಯದಿಂದ ಆಯ್ದ ಹಲುಬಿದಳ್ ಕಲ್ಮರಂ ಕರಗುವಂತೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೀತೆಯನ್ನು ಕಾಡಿಗೆ ಬಿಟ್ಟು ಬರಲು ಹೊರಟ ಲಕ್ಷ್ಮಣ ರಥವನ್ನು ನಡೆಸುವಾಗ ಅಯೋಧ್ಯ ಜನರ ಪ್ರತಿಕ್ರಿಯೆ ಹೇಗಿತ್ತು ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಲಕ್ಷ್ಮಣನು ರಾಮನ ಆಜ್ಞೆಯಂತೆ ಸೀತೆಯನ್ನು ಕಾಡಿನಲ್ಲಿ ಬಿಟ್ಟು ಬರಲು ರಥದಲ್ಲಿ ಅವಳನ್ನು ಕುಳ್ಳರಿಸಿಕೊಂಡು ಹೊರಟನು. ಆಗ ಲಕ್ಷ್ಮಣನ ರಥದ ಮೇಲಿದ್ದ ಪತಾಕೆಯು ಅಂದ್ರೆ ಬಾವುಟವು ಅತ್ತಿತ್ತ ಒಯ್ದಾಡುತ್ತಿತ್ತು. ಅದು ಅತ್ತಿತ್ತ ವಾಲಾಡುತ್ತಿದ್ದು ರಘುರಾಮನು ತನ್ನ ಹೆಂಡತಿಯನ್ನು ತ್ಯಜಿಸುತ್ತಿರುವುದು ಸರಿಯಲ್ಲವೆಂದು ತಲೆಯನ್ನು ಅಲ್ಲಾಡಿಸಿದಂತೆ ಇದ್ದಿತೆಂದು ಕವಿಯು ವಿವರಿಸಿದ್ದಾರೆ. ಅಯೋಧ್ಯೆಯ ಜನರೂ ಕೂಡ ಇದು ಪರಮ ದಾರುಣವೆಂದೇ ದುಃಖಿಸುತ್ತಾರೆ. ಎರಡನೇ ಪ್ರಶ್ನೆ, ಇಲ್ಲಿಗೆ ಕೈ ತಂದೆ ತಂದ ಸೌಮಿತ್ರಿ. ಈ ವಾಕ್ಯವನ್ನ ಲಕ್ಷ್ಮೀಶ ಕವಿ ಬರೆದಿರುವ ಜೈಮಿನಿ ಭಾರತ ಎಂಬ ಕಾವ್ಯದಿಂದ ಆಯ್ದು ಅಲುಬಿದಳ್ ಎಂ ಕಲ್ಮರಂ ಕರಗುವಂತೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ರಾಮನ ತೀರ್ಮಾನವನ್ನು ಅರಿಯದ ಸೀತೆಯು ಲಕ್ಷ್ಮಣನನ್ನು ಉದ್ದೇಶಿಸಿ ಈ ಮಾತುಗಳನ್ನು ಆಡುತ್ತಾಳೆ. ಸೀತೆಗೆ ಋಷಿಮುನಿಗಳ ಆಶ್ರಮವನ್ನು ಸಂದರ್ಶಿಸಿ ಬರಬೇಕೆಂಬ ಬಯಕೆ ಮೂಡಿತ್ತು. ಗರ್ಭಿಣಿಯ ಈ ಬಯಕೆಯನ್ನು ಪೂರೈಸಲೆಂದೇ ತನ್ನನ್ನು ಕಾಡಿಗೆ ಲಕ್ಷ್ಮಣನು ಕರೆತಂದಿರುವನೆಂಬ ಭಾವನೆ ಅವಳದಾಗಿತ್ತು. ಆದರೆ ಘೋರವಾದ ಅರಣ್ಯದಲ್ಲಿ ಋಷಿ ಮುನಿಗಳ ಆಶ್ರಮಗಳಿರುವ ಯಾವುದೇ ಸೂಚನೆಗಳು ಕಾಣಲಿಲ್ಲ. ಆಶ್ರಮಗಳು ಇರುವಲ್ಲಿಗೆ ತನ್ನನ್ನು ಕರೆದೊಯ್ಯದೆ ಈ ಕಟ್ಟ ಅಡವಿಗೆ ಲಕ್ಷ್ಮಣ ಕರೆತಂದುದು ಏಕೆಂದು ಸೀತೆಯು ಲಕ್ಷ್ಮಣನನ್ನು ಪ್ರಶ್ನಿಸಿರುವ ಸಂದರ್ಭ ಇದಾಗಿದೆ. ಇಲ್ಲಿಗೆ ಏಕೆ ಕರೆತಂದೆ ಸೌಮಿತ್ರಿ ಎಂದು ಕೇಳುತ್ತಾಳೆ. ಮೂರನೇ ಪ್ರಶ್ನೆ, ಮೆಲ್ಲನ ಈ ವಿಪಿನ ಕೊಡಗೊಂಡು ಬಂದೆ.
ಸೀತೆ ಲಕ್ಷ್ಮಣನನ್ನು ಕುರಿತು ಈ ಘೋರ ಅರಣ್ಯಕ್ಕೆ ನನ್ನನ್ನು ಏಕೆ ಕರೆತಂದೆ ಎಂದು ಕೇಳಿದ ಸಂದರ್ಭದಲ್ಲಿ ಲಕ್ಷ್ಮಣ ಈ ಮಾತನ್ನು ಸೀತೆಗೆ ಹೇಳುತ್ತಾನೆ. ಲಕ್ಷ್ಮಣ ಸೀತೆಯನ್ನು ಕುರಿತು, ದೇವಿ, ನಿನ್ನ ಮೇಲಿನ ಅಪವಾದವನ್ನು ಕೇಳಿ ನಿನ್ನನ್ನು ಒಲ್ಲದ ರಾಮ ನಿನ್ನನ್ನು ಕಾಡಿಗೆ ಬಿಟ್ಟು ಬರುವಂತೆ ನನ್ನನ್ನು ನೇಮಿಸಿದ್ದರಿಂದ ಆತನ ಆಜ್ಞೆಯನ್ನು ಮೀರಲು ಅರಿಯದೆ ಮೆಲ್ಲನೆ ಈ ವಿಪಿನಕ್ಕೆ ಒಡಗೊಂಡು ಬಂದೆ, ಅಂದ್ರೆ ಈ ಕಾಡಿಗೆ ಕರೆತಂದೆ, ಮತ್ತೆ ಇಲ್ಲಿಂದ ನೀನು ಎಲ್ಲಿಗಾದರೂ ಹೋಗು ಎಂದು ಕಣ್ಣೀರು ತುಂಬಿ ನುಡಿಯುತ್ತಾನೆ. ನಾಲ್ಕನೇ ಪ್ರಶ್ನೆ, ರಾಮನ ಸೇವೆ ಸಂದುದೇ ತನಗೆ. ಕಾಡಿನಲ್ಲಿ ಸೀತೆ ಪ್ರಜ್ಞೆ ತಪ್ಪಿ ಬಿದ್ದಾಗ ಆಕೆಗೆ ಗಾಳಿಯನ್ನು ಬೀಸುವ ಸಂದರ್ಭದಲ್ಲಿ ಲಕ್ಷ್ಮಣ ಈ ಮಾತನ್ನು ಹೇಳುತ್ತಾನೆ. ತನ್ನನ್ನು ಕಾಡಿಗೆ ಬಿಟ್ಟು ಬರುವ ರಾಮನ ಆಜ್ಞೆಯನ್ನು ಕೇಳಿದ ಸೀತೆ ಬಿರುಗಾಳಿಗೆ ಸಿಲುಕಿದ ಬಾಳೆ ಮರ ಭೂಮಿಗೆ ಉರುಳುವಂತೆ ಬಿದ್ದಳು. ಆಗ ಲಕ್ಷ್ಮಣ ಆಕೆಗೆ ತಣ್ಣೀರು ಚುಮುಕಿಸಿ ಎಲೆಗಳಿಂದ ನೆರಳು ಮಾಡಿ ತನ್ನ ವಸ್ತ್ರದ ತುದಿಯಿಂದ ಗಾಳಿ ಬೀಸಿ ರಾಮನ ಸೇವೆ ಇನ್ನು ನನಗೆ ದೊರಕುವುದೇ ಎಂದು ರೋಧಿಸುತ್ತಾನೆ. ಅಂದ್ರೆ ರಾಮನ ಸೇವೆ ಸಂದುದೇ ತನಗೆ ಎಂದು ದುಃಖಿಸುತ್ತಾನೆ. ಆ ಒಂದು ಸಂದರ್ಭ ಇದಾಗಿದೆ. ಐದನೇ ಪ್ರಶ್ನೆ, ಹರಧನುವ ನುಡಿದನು ನುಡಿದು ಎನ್ನಂ ಮದುವೆಯಾದ. ಅಪವಾದ ಕಾರಣವಾಗಿ ಸೀತೆಯನ್ನು ಕಾಡಿಗೆ ಬಿಟ್ಟು ಬಾ ಎಂದು ರಾಮ ಲಕ್ಷ್ಮಣನಿಗೆ ಆಜ್ಞಾಪಿಸಿರುವುದನ್ನ ಕೇಳಿದಂತಹ ಸೀತೆ ದುಃಖದಿಂದ ಈ ಮಾತನ್ನು ಹೇಳುತ್ತಾಳೆ. ಸೀತೆಗೆ ರಾಮನು ತನ್ನನ್ನು ತ್ಯಜಿಸಿದನೆಂಬ ವಿಚಾರವು ಅಚ್ಚರಿಯನ್ನ ತಂದು ತಂದು ಮಾಡುತ್ತೆ. ಅವಳಿಗೆ ತನ್ನ ಹಿಂದಿನ ಘಟನೆಗಳು ಒಂದೊಂದಾಗಿ ನೆನಪಿಗೆ ಬರ್ತವೆ. ಶ್ರೀರಾಮನು ಕೌಶಿಕನೊಡನೆ ಅಂದ್ರೆ ವಿಶ್ವಾಮಿತ್ರನೊಡನೆ ಮಿಥಿಲೆಗೆ ಬಂದು ಶಿವ ಧನಸ್ಸನ್ನ ಮುರಿದು, ಅಂದ್ರೆ ಜನಕ ಮಹಾರಾಜನು ಒಡ್ಡಿದ್ದಂತಹ ಆ ಸ್ವಯಂವರದಲ್ಲಿ ಇದ್ದಿದ್ದಂತಹ ಶಿವ ಧನಸ್ಸನ್ನ ಮುರಿದು ಮದುವೆಯಾದನು. ಅಂದಿನಿಂದ ಜೊತೆಯಾಗಿ ಇದ್ದು ನಾನು ಅಗಲಿದಾಗ ನನಗಾಗಿ ಕಪಿ ಸೈನ್ಯವನ್ನು ಕಟ್ಟಿ ರಕ್ಕಸರನ್ನು ಕೊಂದು ನನ್ನನ್ನು ಅಗ್ನಿ ಪರೀಕ್ಷಿಸಿದ ನಂತರವೂ ನನ್ನಲ್ಲಿ ಏನು ಅಪರಾಧವನ್ನು ಕಂಡ ರಾಮ ಎಂದು ಲಕ್ಷ್ಮಣನನ್ನು ಕೇಳುತ್ತಾಳೆ. ಅಂದ್ರೆ ನನ್ನಲ್ಲಿ ಅಗ್ನಿ ಪರಿ ನನ್ನನ್ನು ಅಗ್ನಿಗೆಲ್ಲಿ ಪರೀಕ್ಷಿಸಿದ ನಂತರವೂ ಸಹ ನನ್ನಲ್ಲಿ ಏನು ಅಪರಾಧವನ್ನು ಕಂಡನು ರಾಮನು ಎಂದು ಲಕ್ಷ್ಮಣನನ್ನ ಪ್ರಶ್ನಿಸ್ತಾಳೆ. ಆ ಈಗ ಲಕ್ ಶ್ರೀರಾಮನು ನನ್ನಲ್ಲಿ ಯಾವ ದೋಷವನ್ನು ಕಂಡು ನನ್ನನ್ನು ತ್ಯಜಿಸಿದ್ದನೆಂಬುದೇ ಆಕೆಗೆ ಬಗೆಹರಿಯದ ಇರುವಂತಹ ಒಂದು ಸಂಗತಿಯಾಗಿದೆ. ಆರನೇ ಪ್ರಶ್ನೆ, ಲೋಕದ ಅರಸ ಏಗೈದೊಡಂ ತನ್ನ ಕಿಂಕರರ್ ಬೇಕು ಬೇಡೆಂದು ಪೇಳರೆ.
ಲಕ್ಷ್ಮಣನನ್ನು ಉದ್ದೇಶಿಸಿ ಸೀತೆಯು ಮಾತನ್ನು ಆಡುತ್ತಾಳೆ. ಶ್ರೀರಾಮ ಒಬ್ಬ ಮಹಾರಾಜ, ಅವನು ಏನು ಬೇಕಾದರೂ ಮನಸ್ಸಿಗೆ ಬಂದಿದ್ದನ್ನು ಮಾಡಬಹುದು. ಅದರಂತೆಯೇ ಈಗ ತನ್ನನ್ನು ಕಾಡಿಗೆ ಕಳುಹಿಸಿದ್ದಾನೆ. ಲೋಕದ ಅರಸ ತಪ್ಪನ್ನೇ ಮಾಡಲಿ ಅಥವಾ ಸರಿಯಾದುದನ್ನೇ ಮಾಡಲಿ, ಅದನ್ನು ಸೇವಕರಾದವರು ಮಾಡಬೇಡ, ಮಾಡು ಎಂದು ಹೇಳುವುದಿಲ್ಲವೇ? ಹೇಳಬಾರದೆ? ನನ್ನನ್ನು ಕಾಡಿಗೆ ಕಳುಹಿಸಿದ್ದನ್ನು ಯಾರೂ ಪ್ರಶ್ನಿಸಲಿಲ್ಲವೇಕೆ? ಅರಸ ಮಾಡಿದ್ದನ್ನು ಪ್ರಶ್ನಿಸುವ ಹಕ್ಕು ಯಾರಿಗೂ ಇಲ್ಲವೇ? ಲೋಕದ ಅರಸರು ಏನು ಮಾಡಿದರೂ ಆತನ ಕಿಂಕರರು ಬೇಕು ಬೇಡವೆಂದು ಹೇಳುವರೇ? ಅಂದ್ರೆ ಹೇಳುವುದಿಲ್ಲವೇ? ಭರತ ಶತ್ರುಘ್ನ ಈ ಕೆಲಸಕ್ಕೆ ಒಪ್ಪಿದರೆ ಹನುಮಂತ ಅಲ್ಲಿದ್ದನೆ ಎಂದು ಅಬಲೆ ಸೀತೆ ಕೇಳಿದಳು. ರಾಜನಾದ ಮಾತ್ರಕ್ಕೆ ಅನ್ಯಾಯ ಮಾಡಬಾರದಲ್ಲವೇ ಎಂಬ ಅವಳ ಆಲೋಚನಾ ಕ್ರಮ ಇಲ್ಲಿ ವ್ಯಕ್ತವಾಗಿದೆ. ಏಳನೇ ಪ್ರಶ್ನೆ, ಸಲಹಿ ಕೊಂಬುದು ತನ್ನ ಮಾತೆಯಂ. ವನ ದೇವತೆಗಳನ್ನ ಕುರಿತು ಲಕ್ಷ್ಮಣನು ಈ ಮಾತುಗಳನ್ನ ಆಡ್ತಾನೆ. ತುಂಬು ಗರ್ಭಿಣಿ ಸೀತೆಯನ್ನು ಕಾಡಿನಲ್ಲಿ ಬಿಟ್ಟು ತಾನೊಬ್ಬನೇ ಅಯೋಧ್ಯೆಗೆ ಹಿಂತಿರುಗಬೇಕಾದ ಸಂದರ್ಭದಲ್ಲಿ ಲಕ್ಷ್ಮಣನು ಸೀತೆಯ ಕ್ಷೇಮಕ್ಕಾಗಿ ವನವನ್ನು, ವನದಲ್ಲಿರುವ ಮರ ಗಿಡಗಳನ್ನು, ಮೃಗ ಕೀಟಗಳು ಪಕ್ಷಿಗಳನ್ನು, ಲತೆ ಹುಲ್ಲು ಪೊದೆ ಪಂಚಭೂತಗಳನ್ನು, ದಿಕ್ಕಿನ ದೇವತೆಗಳನ್ನು ಕೈಮುಗಿದು ಪ್ರಾರ್ಥಿಸುವನು. ಅಲ್ಲದೆ ದೇವಗಂಗೆ ಹಾಗೂ ಭೂತಾಯಿಯನ್ನು ಪ್ರಾರ್ಥಿಸಿ ತನ್ನ ತಾಯಿಯಾದ ಸೀತಾ ಮಾತೆಯನ್ನು ನಿಮ್ಮೆಲ್ಲರ ವಶಕ್ಕೆ ಒಪ್ಪಿಸಿ ಹೋಗುತ್ತಿರುವೆ, ಆಕೆಯನ್ನು ಸಲಹಿಕೊಳ್ಳಿರಿ, ಕಾಪಾಡಿರಿ ಎಂದು ಲಕ್ಷ್ಮಣನು ಕೈ ಮುಗಿದು ಬೇಡಿಕೊಳ್ಳುವ ಸಂದರ್ಭ ಇದಾಗಿದೆ. ಎಂಟನೇ ಪ್ರಶ್ನೆ, ಜಗದೊಳು ಉತ್ತಮರ ಹಾನಿಯಂ ಕಂಡು ಸೈರಿಸುವರುಂಟೆ. ರಾಮನ ಆಜ್ಞೆಯಂತೆ ಲಕ್ಷ್ಮಣ ಸೀತೆಯನ್ನು ಅರಣ್ಯದಲ್ಲಿ ಬಿಟ್ಟು ಹೋದನು. ಸೀತೆಗೆ ಒದಗಿದ ಕಡು ಕಷ್ಟವನ್ನು ನೋಡಿ ಕಾಡಿನಲ್ಲಿದ್ದ ಪ್ರಾಣಿ ಪಕ್ಷಿಗಳು ಜಂತುಗಳು ಸೀತೆಯನ್ನು ಸುತ್ತುವರಿದು ದುಃಖಿಸಿದವಂತೆ. ಮರ ಗಿಡ ಬಳ್ಳಿಗಳೆಲ್ಲವೂ ಬಾರಿ ಬಾಡಿದವಂತೆ. ಮೃಗ ಪಕ್ಷಿಗಳು ತಮ್ಮೊಳಗಿನ ನಿಜ ವೈರವನ್ನು ಮರೆತು ಆಹಾರ ಸೇವಿಸುವುದನ್ನು ಮರೆತು ಸೀತೆಯ ದುಃಖದಲ್ಲಿ ಭಾಗಿಯಾದವು. ಜಗದಲ್ಲಿ ಉತ್ತಮರ ಹಾನಿಯನ್ನು ಯಾರೂ ಸೈರಿಸಲಾರರು ಎಂಬುದನ್ನು ಕವಿ ಹೀಗೆ ಹೇಳುತ್ತಾರೆ. Halubidal Kalmaram Karaguvante. ಈ ವಾಕ್ಯವನ್ನ ಲಕ್ಷ್ಮೀಶ ಕವಿ ಬರೆದಿರುವ ಜೈಮಿನಿ ಭಾರತ ಎಂಬ ಕಾವ್ಯದಿಂದ ಆಯ್ದುಕೊಂಡಿದ್ದು ಪದ್ಯದ ಶೀರ್ಷಿಕೆಯೂ ಸಹ ಇದೇ ಆಗಿದೆ. ಸೀತೆಯು ತನಗೆ ಒದಗಿದ ದುಸ್ಥಿತಿಯನ್ನ ನೋಡಿ ಅಪಾರವಾಗಿ ಮರುಗುತ್ತಾಳೆ. ತಾನು ಜನಕ ಮಹಾರಾಜನ ವಂಶದಲ್ಲಿ ಜನಿಸಿ, ಜನಕ ಮಹಾರಾಜನ ಮಗಳಾಗಿ ಜನಿಸಿ ರಘುವಂಶದ ದಶರಥ ಮಹಾರಾಜನ ಸೊಸೆಯಾಗಿರುವಳು.
ತನಗೆ ಕಾಡಿನಲ್ಲಿ ಒಬ್ಬಂಟಿಯಾಗಿ ಬಾಳಬೇಕಾದ ಸ್ಥಿತಿ ಉಂಟಾಯಿತೆ ಎಂದು ದುಃಖಿಸಿದಳು. ಅವಳು ದುಃಖಿಸುವ ಪರಿಯಿಂದ ಮರ, ಕಲ್ಲು, ಬಂಡೆಗಳು ಕರಗಿತೆಂದು ಕವಿಯು ಈ ಸಂದರ್ಭವನ್ನು ವರ್ಣಿಸಿದ್ದಾನೆ. ಕಲ್ಲು ಕಠಿಣವಾದುದು, ಅದೂ ಕೂಡ ಸೀತೆಯ ದುಃಖಕ್ಕೆ ಕರಗಿತೆಂಬಲ್ಲಿ ಸೀತೆಯ ದುಃಖದ ತೀವ್ರತೆಯನ್ನ ಕವಿ ಈ ವಾಕ್ಯದ ಮೂಲಕ ಪರಿಣಾಮಕಾರಿಯಾಗಿ ವಿವರಿಸಿರುವನು ಎನ್ನಬಹುದು. ಹತ್ತನೇ ಪ್ರಶ್ನೆ, ಜನಕಂಗೆ ನಾವನ್ಯರಲ್ಲ. ವಾಲ್ಮೀಕಿ ಮುನಿಯು ಸೀತೆಯನ್ನು ಉದ್ದೇಶಿಸಿ ಈ ಮೇಲಿನ ಮಾತನ್ನು ಆಡುತ್ತಾನೆ. ವಾಲ್ಮೀಕಿ ಮಹರ್ಷಿಯು ತನ್ನ ಶಿಷ್ಯರೊಂದಿಗೆ ಯೂಪ ಸ್ತಂಭವನ್ನು ಅಂದ್ರೆ ಯಜ್ಞ ಪಶುವನ್ನು ಕಟ್ಟುವಂತಹ ಕಂಬವನ್ನು ಅರಸುತ್ತಾ ಕಾಡಿಗೆ ಬಂದಾಗ ವನ ದೇವತೆಯಂತೆ ರೋದಿಸುತ್ತಾ ನೆಲದ ಮೇಲೆ ಬಿದ್ದಿದ್ದ ಸೀತೆಯನ್ನು ನೋಡಿದನು. ತುಂಬು ಗರ್ಭಿಣಿಯಾಗಿದ್ದ ಆಕೆಯನ್ನು ಸಂತೈಸಿ, ಇಬ್ಬರು ಪುತ್ರರು ನಿನಗೆ ಜನಿಸುತ್ತಾರೆ, ತಮ್ಮ ಆಶ್ರಮಕ್ಕೆ ಬಂದು ನೆಲೆಸಬೇಕೆಂದು ತಾವು ಅಪರಿಚಿತರು ಏನಲ್ಲ, ಜನಕ ಮಹಾರಾಜನಿಗೆ ಪರಿಚಿತರೇ, ಈ ಬಗ್ಗೆ ಸಂದೇಹ ಬೇಡವೆಂದು ವಾಲ್ಮೀಕಿ ಮುನಿಗಳು ಸೀತೆಯನ್ನು ಸಮಾಧಾನಪಡಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಎರಡನೇ ಎರಡನೇ ಮೇನಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳು. ಸೌಮಿತ್ರಿ ಸೀತೆಯನ್ನು ಎಲ್ಲಿಗೆ ಕರೆದುಕೊಂಡು ಹೋದನು? ಸೌಮಿತ್ರಿ ಸೀತೆಯನ್ನು ಗಂಗಾ ನದಿ ತೀರದ ಘೋರವಾದ ಕಾಡಿಗೆ ಕರೆದುಕೊಂಡು ಹೋದನು. ರಾಮನ ಆಜ್ಞೆ ಏನು? ಸೀತೆಯನ್ನು ಕಾಡಿಗೆ ಬಿಟ್ಟು ಬರುವಂತೆ ರಾಮನು ಆಜ್ಞೆ ಮಾಡಿದನು. ಲಕ್ಷ್ಮಣನ ಮಾತು ಕೇಳಿದ ಸೀತೆ ಭೂಮಿಗೆ ಹೇಗೆ ಬಿದ್ದಳು? ಉತ್ತರ, ಲಕ್ಷ್ಮಣನ ಮಾತು ಕೇಳಿದ ಸೀತೆ ಬಿರುಗಾಳಿಯ ಹೊಡೆತಕ್ಕೆ ಸಿಲುಕಿದ ಫಲಿತ ಬಾಳೆ ಗಿಡದಂತೆ ಭೂಮಿಗೆ ದೊಪ್ಪನೆ ಬಿದ್ದಳು. ನಾಲ್ಕನೇ ಪ್ರಶ್ನೆ, ಕಾಡಿನಲ್ಲಿ ತನಗೆ ಯಾರ ನೆರವುಂಟೆಂದು ಸೀತೆ ಹೇಳುತ್ತಾಳೆ? ಕಾಡಿನಲ್ಲಿ ತನಗೆ ಕ್ರೂರ ಮೃಗಗಳ ನೆರವುಂಟೆಂದು ಸೀತೆ ಹೇಳುತ್ತಾಳೆ. ಐದನೇ ಪ್ರಶ್ನೆ, ಸೀತೆ ಯಾರಲ್ಲಿ ತಪ್ಪಿಲ್ಲವೆಂದು ಹೇಳುತ್ತಾಳೆ? ಸೀತೆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲವೆಂದು ಹೇಳುತ್ತಾಳೆ. ಆರನೇ ಪ್ರಶ್ನೆ, ಸೀತೆ ಲಕ್ಷ್ಮಣನಿಗೆ ಏನೆಂದು ಹಾರೈಸಿ ಬೀಳ್ಕೊಡುತ್ತಾಳೆ? ಸೀತೆಯು ಲಕ್ಷ್ಮಣನ ಪ್ರಯಾಣದಲ್ಲಿ ಅಡಿಗಡಿಗೆ ಕ್ಷೇಮ ಸುಖವಾಗಲೆಂದು ಹಾರೈಸಿ ಬೀಳ್ಕೊಡುತ್ತಾಳೆ. ಭೂದೇವಿಯ ಮಗಳು ಯಾರು? ಭೂದೇವಿಯ ಮಗಳು ಸೀತೆ. ವಾಲ್ಮೀಕಿ ಏನನ್ನು ಹುಡುಕುತ್ತಾ ವನಕ್ಕೆ ಬಂದನು? ವಾಲ್ಮೀಕಿ ಯೂಪವನ್ನು ಅಂದ್ರೆ ಯಜ್ಞ ಪಶುವನ್ನು ಕಟ್ಟುವಂತಹ ಕಂಬವನ್ನು ಹುಡುಕುತ್ತಾ ವನಕ್ಕೆ ಬಂದನು. ರಾವಣ ಆರಿ, ರಾವಣ ರಾವಣಾರಿ ಅಂದ್ರೆ ರಾವಣನ ಅರಿ ಎಂದರೆ ಯಾರು? ರಾವಣಾರಿ ಎಂದರೆ ರಾಮ. ಸೀತೆಯನ್ನು ಆಶ್ರಮಕ್ಕೆ ಕರೆತಂದವರು ಯಾರು? ಸೀತೆಯನ್ನು ಆಶ್ರಮಕ್ಕೆ ಕರೆತಂದವರು ವಾಲ್ಮೀಕಿ ಮುನಿಗಳು.
ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಸಹ ಉಪಯೋಗ ಆಗುತ್ತೆ ಅನ್ಕೊಳ್ತೀನಿ ವಿದ್ಯಾರ್ಥಿಗಳೇ. ನಾನು ಒಂದು ಮುಂದಿನ ವಿಡಿಯೋನಲ್ಲಿ ನಾನು ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ಎರಡು ಮೂರು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಿಸ್ತೀನಿ ಹಾಗೂ ಐದು ಆರು ವಾಕ್ಯದ ಪ್ರಶ್ನೆಗಳಿಗೆ ಈ ಎರಡೂ ಮೈನ್ಗೆ ಸಂಬಂಧಪಟ್ಟಂತೆ ಉತ್ತರಗಳ ಜೊತೆ ನಾನು ಮುಂದೆ ಬರ್ತೇನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.